ಭಾವನೆಗಳು, ಸದ್ಭಾವನೆಗಳು, ಸದ್ಗುಣಗಳು. ಭಾವ ಇದು ಸ್ವತಂತ್ರ ಅಲ್ಲ. ಭಾವ ಭಾವನೆ ಏನಿದೆಯಲ್ಲ, ಭಾವ ಮತ್ತು ಭಾವನೆಗಳು, ಭಾವನೆಗಳು ಕ್ಷಣ ಕ್ಷಣಕ್ಕೆ ನಮ್ಮಲ್ಲಿ ಬದಲಾವಣೆ ಆಗ್ತಾ ಇರ್ತದೆ. ಈಗ ಸಮುದ್ರ ದಂಡೆಯಲ್ಲಿ ಕೂತಿದ್ದೀವಿ ಅಂತ ತಿಳ್ಕೊಳ್ಳೋಣ. ಆ ಸಮುದ್ರದ ದಂಡೆಯಲ್ಲಿ ಕುಳಿತು ಅಲೆ ಅಲೆಗಳು ತೆರೆ ತೆರೆಗಳಾಗಿ ಏನು ಬರ್ತಾ ಇರ್ತಾವಲ್ಲ, ಅವು ನೋಡ್ತಾ ಕುಳಿತಾಗ ನಮ್ಮಲ್ಲಿ ಉಂಟಾಗುವ ಭಾವನೆಗಳೇ ಬೇರೆ. ಈಗ ಸಮುದ್ರ ನೋಡುವುದನ್ನು ಬಿಟ್ಟು ಹೊರಗೆ ಬರೀ ಮರಳು ನೋಡ್ಕೊತ ಬಂದ್ವು, ಸಮುದ್ರದ ದಂಡೆ ಇರತಕ್ಕಂಥ ಮರಳುಗಳನ್ನು, ಆಗ ನಮ್ಮ ಭಾವನೆಗಳು ಬದಲಾವಣೆ ಆಗಿಬಿಡ್ತವೆ. ಸಮುದ್ರದ ಅಲೆಗಳನ್ನು ನೋಡುವಾಗ ಇರುವ ತರಂಗ ತರಂಗ ಅಲೆಗಳನ್ನು ನೋಡುವಾಗ ನಮ್ಮಲ್ಲಿ ಉಂಟಾಗುವ ಭಾವನೆಗಳು ಬೇರೆ. ಮರು ಸಮುದ್ರ ದಂಡೆಯಲ್ಲಿ ಇರುವ ಮರಳುಗಳನ್ನು ಮರಳಿನ ನೋಡುವಾಗ ನಮ್ಮಲ್ಲಿ ಉಂಟಾಗುವ ಭಾವನೆಗಳು ಬೇರೆ. ಆ ಸಮುದ್ರ ದಂಡೆಯಲ್ಲಿ ನಾವು ನಡೆದುಕೊಂಡು ಹೋಗುವಾಗ ಮರಳಿನ ಮೇಲೆ ಆ ಮರಳು, ಆ ತಂಪು, ಅಥವಾ ಬೇಸಿಗೆ ಆಗಿದರೆ ಆ ಬಿಸಿ ನಮ್ಮ ಕಾಲಿಗೆ ಸ್ಪರ್ಶ ಆಗ್ತಾ ಇರುತ್ತೆ. ನಮ್ಮ ಕಣ್ಣು ಆ ಮರಳನ್ನು ನೋಡ್ತಾ ಇರುತ್ತೆ, ಬಿಸಿಲು ಆ ಮರಳಿನ ಮೇಲೆ ಬಿದ್ದಿರುತ್ತೆ. ವಾತಾವರಣಕ್ಕೆ ಅನುಗುಣವಾಗಿ ಭಾವನೆಗಳು ಬದಲಾವಣೆ ಆಗ್ತವೆ. ಬಿಸಿಲಿನ ವೇಳೆಯಲ್ಲಿ ಮರಳು ದಂಡೆಯಲ್ಲಿ ನಡೆಯುವಾಗ ಆಗುವ ಭಾವನೆಗಳೇ ಬೇರೆ. ಯಾಕೆ ಎಂಬುದಾಗಿ ಹೇಳಿದರೆ, ಮಧ್ಯಾಹ್ನದ ಒಂದು ಗಂಟೆ ಎರಡು ಗಂಟೆ ಸುಡು ಬಿಸಿಲಿನಲ್ಲಿ ನಾವು ಮರಳು ದಂಡೆಯಲ್ಲಿ ಮರಳಿನ ಮೇಲೆ ಬರುಗಾಲಲ್ಲಿ ನಡೆಯಲಿಕ್ಕೆ ಆಗುವುದಿಲ್ಲ. ಮರಳು ಕೆಂಡದಂತೆ ಸುಡ್ತಾ ಇರ್ತದೆ, ನಡಿಲಿಕ್ಕೆ ಸಾಧ್ಯನೇ ಇಲ್ಲ. ಓಡಿದ್ರು ಎಲ್ಲಿ ನೋಡಿದ್ರು ಬರೇ ಮರಳೆ, ಓಡಿದ್ರು ಎಲ್ಲಿ ನೋಡಿದ್ರು ಸುಡ್ತಾನೆ ಇರ್ತದೆ. ಯಾಕಾದರೂ ಬಂದಪ್ಪ ಅನ್ನೋಂಗೆ ಆಗೋಗ್ಬಿಡುತ್ತೆ. ಆದರೆ ನಾವು ಚಪ್ಪಲಿ, ಬೂಟ, ಪಾದರಕ್ಷೆಗಳಿದ್ದರೆ ಸಮ್ ನಡೆಯೋಕ್ಕಾಗದೇ ಇದ್ರೂ ಕೂಡ ಆ ಸುಡು ಜಳದಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಲ್ಲೆವು. ಅಂದ್ರೇನು, ಮರಳು ದಂಡೆಯಲ್ಲಿ ಬಿಸಿಲಿನ ವೇಳೆಯಲ್ಲಿ ನಡೆಯುವಾಗ ಉಂಟಾಗುವ ಭಾವನೆಗಳೇ ಬೇರೆ.
ಅದೇ ಮರಳು ದಂಡೆಯಲ್ಲಿ ಸಂಜೆಯ ವೇಳೆ, ಬೆಳಗಿನ ವೇಳೆ ಮರಳು ದಂಡೆಯಲ್ಲಿ ನಡೆಯುತ್ತಾ ಸಮುದ್ರದ ಅಲೆಗಳನ್ನು, ಸಮುದ್ರವನ್ನು ನೋಡುತ್ತಾ ನಡೆಯುವಾಗ ಉಂಟಾಗುವ ಭಾವನೆಗಳೇ ಬೇರೆ. ಆ ವೇಳೆಯಲ್ಲಿ ಏನಾದರೂ ತಂಗಾಳಿ ಬೀಸ್ತಾ ಇದ್ದರೆ ಆ ಆಹ್ಲಾದ ಹಿತಕರದ ಅನುಭವವೇ ಬೇರೆ. ಅದೇ ಚಂಡಮಾರುತ ಆ ವೇಳೆಯಲ್ಲಿ ಬೀಸ್ಲಿಕ್ಕೆ ಶುರು ಮಾಡಿದರೆ ನಾವು ಸಮುದ್ರ ದಂಡೆಯಲ್ಲಿ ಇರೋಕ್ಕೆ ಬರೋದಲ್ಲ, ಓಟ ಕೀಳ್ತೇವೆ. ಅಂದ್ರೇನು, ಸ್ಥಳ ಒಂದೇ ಇರ್ತದೆ. ಬಿಸಿಲಿನ ಜಳದಲ್ಲಿ ಮರಳಿನ ಮೇಲೆ ನಡೆಯಲು ಆಗುವುದಿಲ್ಲ, ಬರಿಗಾಲಲ್ಲಿ ನಡೆಯಲು ಆಗುವುದಿಲ್ಲ. ನಂತರ ಬೆಳಗಿನ ಸಂಜೆಯ ಹಿತಕರ ವಾತಾವರಣದಲ್ಲಿ ತಿರುಗಾಡಲಿಕ್ಕೆ, ಸಮುದ್ರದನ್ನು ನೋಡಲಿಕ್ಕೆ, ಸಮುದ್ರದ ತೆರೆಗಳ ದೃಶ್ಯ, ಮರಳು ದಂಡೆಯ ಮೇಲೆ ನೋಡ್ಕೊಂಡು ನಡೆದುಕೊಂಡು ಸಮುದ್ರವನ್ನು ನೋಡ್ತಾ ಇರುವ ದೃಶ್ಯ, ಆಗ ಉಂಟಾಗುವ ಭಾವನೆಗಳೇ ಬೇರೆ. ನಾವು ಆ ಅಲೆಗಳನ್ನು ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಕೂತ್ಕೊಂಡ್ಬಿಡ್ಬೇಕು ಅಂತ ಅನಿಸುತ್ತೆ. ಕುಳಿತುಕೊಂಡು ಆ ಸಮುದ್ರದ ಅಲೆಗಳನ್ನು ನೋಡ್ತಾ ಇರ್ತೇವೆ. ಅದು ದೊಡ್ಡ ದೊಡ್ಡ ಅಲೆಗಳು ಬರ್ತಾನೆ ಇರ್ತವೆ. ಸಮುದ್ರದ ದಂಡೆಯಲ್ಲಿ ಪಕ್ಕದಲ್ಲೇ ಕುಳಿತುಕೊಂಡ್ಬಿಟ್ರೆ ದಪ್ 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 ಎತ್ತರ ಎತ್ತರ ಅಲೆಗಳು ಬರ್ತಾನೆ ಇರ್ತದೆ. ಆ ಅಲೆಗಳನ್ನು ನೋಡುವುದೇ ಒಂದು ಆನಂದ. ಆ ಅಲೆಗಳನ್ನು ಆ ಬಿಸಿಲಿನ ಸಂದರ್ಭದೊಳಗೆ, ಆ ತಂಗಾಳಿ ಬೀಸ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಹಿತಕರವಾದ ಬಿಸಿಲು, ಹಿತಕರವಾದ ತಂಗಾಳಿ, ಆ ತಂಗಾಳಿಯಲ್ಲಿ ತೇಲಿ ತೇಲಿ ಬರುವ ಸಮುದ್ರದ ಅಲೆಗಳು, ಅದು ನೋಡಲಿಕ್ಕೆ ಒಂದು ಹಿತಕರ. ಒಂದಾದ ಮೇಲೆ ಒಂದಾದ ಮೇಲೆ ಅಲೆಗಳು ನಿರಂತರ ಬರ್ತಾನೆ ಇರ್ತವೆ. ನೀವು ಆ ಸಮುದ್ರದಲ್ಲಿ ದೃಷ್ಟಿ ಹಾಯಿಸಿ ಅಲೆಗಳನ್ನು ನೋಡ್ತಾ ಇದ್ದರೆ ಅದನ್ನು ಎಣಿಸ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಅನಂತವಾಗಿರ್ತವೆ ಅಲೆಗಳು. ನೋಡ್ತೇವೆ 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 ನೋಡ್ತೇವೆ, ಹಾಗೆಯೇ ನೋಡ್ತಾ ನೋಡ್ತಾ ನಮ್ಮನ್ನು ನಾವು ಮರ್ತು ಬಿಡ್ತೇವೆ. ಅದು ಆ ಅಲೆಗಳು, ಆ ತಂಗಾಳಿಯ ಸ್ಪರ್ಶ, ಆ ಸಂಜೆಯ ಅಥವಾ ಬೆಳಗಿನ ಹಿತಕರವಾದ ವೇಳೆ, ಆಗ ನಮಗೆ ಅವೆಲ್ಲವೂ ಆಹ್ಲಾದ ಭಾವನೆಯನ್ನು ಉಂಟು ಮಾಡ್ತವೆ. ನಾವು ಅದನ್ನು ನೋಡ್ತಾ ನೋಡ್ತಾ ನಮ್ಮನ್ನು ನಾವು ಮರಿತೇವೆ. ಆ ತೆರೆಗಳ ಆಟದಲ್ಲಿ, ಆ ತೆರೆಗಳ ಅಲೆಯ ನೋಟದಲ್ಲಿ ನಮ್ಮ ಮನಸ್ಸು ಅಲ್ಲಿ ನಿಮಗ್ನವಾಗಿ ಬಿಡುತ್ತದೆ. ನಮ್ಮ ಭಾವನೆಗಳು ನಿರ್ಭಾವವಾಗಿ ಬಿಡುತ್ತವೆ. ನೋಡ್ತಾನೆ ಇರ್ತೇವೆ, ಅಲ್ಲಿ ಯಾವ ಭಾವನೆಗಳೂ ಇರುವುದಿಲ್ಲ. ಯಾಕೆ? ತಾದಾತ್ಮ್ಯ ಭಾವನೆ ಅಲ್ಲಿ ಉಂಟಾಗಿ ಬಿಟ್ಟಿರ್ತದೆ. ನಾವು ಆ ಸಮುದ್ರದ ಅಲೆಗಳ ಜೊತೆಯಲ್ಲಿ ನಾವು ಸಂಲಗ್ನವಾಗಿ ಬಿಟ್ಟಿರ್ತೇವೆ, ತನ್ಮಯರಾಗಿ ಬಿಟ್ಟಿರ್ತೇವೆ, ಭಾವನೆಗಳಿಂದ ವಿದೂರರಾಗಿ ಬಿಟ್ಟಿರ್ತೇವೆ.
ಇದೇ ಸಂದರ್ಭದೊಳಗೆ ಸುಂಟ್ರಗಾಳಿ ಬಂದ್ಬಿಡ್ತು, ಒಂದು ಕ್ಷಣ ಅಲ್ಲಿ ನಿಲ್ಲದಲ್ಲ, ಪೇಟ್ ಓಡ್ಬಿಡ್ತೀವಿ, ಪೇರಿ ಕಿತ್ತು ಬಿಡ್ತೀವಿ. ಅಂದ್ರೇನು, ಯಾವಾಗ ಆ ಸಮುದ್ರ ದಂಡೆ ಬಿರುಗಾಳಿ ಚಂಡಮಾರುತಕ್ಕೆ ಒಳಗಾದ ಕಾಲಕ್ಕೆ ಪ್ರಾಣ ಭಯದಿಂದ ಅದು ಭಯವನ್ನು ಉಂಟು ಮಾಡುವ ಉಂಟು ಮಾಡುವ ಕಾರಣ ನಾವು ಭಯಭೀತರಾಗಿ ನಾವು ಉಳಿದ್ರೆ ಸಾಕು, ನಮ್ಮ ಪ್ರಾಣ ಉಳಿದ್ರೆ ಸಾಕು ಅಂತೇಳಿ ಓಡ್ತೇವೆ, ಪೇರಿ ಕೀಳ್ತೇವೆ. ಸಮುದ್ರದ ಒಂದೇ ಬಿಸಿಲಿನ ವೇಳೆಯಲ್ಲಿ ಸಮುದ್ರ ಸಮುದ್ರ ದಂಡೆಯ ಮರಳು ಉಂಟ ಮಾಡುವ ಭಾವನೆಗಳು ಬೇರೆ, ಆಹ್ಲಾದಕರವಾದ ವೇಳೆಯಲ್ಲಿ ಆ ಸಮುದ್ರ ಅಲೆಗಳು ತೆರೆಗಳು ಉಂಟು ಮಾಡುವ ಭಾವನೆಗಳು ಬೇರೆ, ಚಂಡಮಾರುತದ ಕಾಲಕ್ಕೆ ಆ ತೆರೆಗಳು ಸಮುದ್ರಗಳು ಉಂಟು ಮಾಡುವ ಭಾವನೆವೇ ಬೇರೆ. ಇನ್ನು ಆಕಾಶವನ್ನು ನಾವು ನೋಡ್ಕೊಂತ ಕೂತ್ಕೋತೇವೆ. ಆ ನೀಲಾಕಾಶವನ್ನು, ಆ ಮೋಡಗಳನ್ನು ನೋಡ್ತಾ ಕುಳಿತರೆ ನಾವು ನೋಡ್ತಾ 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 ಆ ಮೋಡಗಳು ಆ ಗಾಳಿಗೆ ಅವು ತೂರ್ಕೊಂಡು ತೂರ್ಕೊಂಡು ಹೋಗ್ತಾ ಇರ್ತವೆ. ಅವು ಎಷ್ಟು ಕೆಲವು ಸಲ ವೇಗವಾಗಿ ತೂರ್ಕೊಂಡು ಹೋಗ್ತಾ ಇರ್ತವೆ, ಬಹುಬೇಗ ಅವು ಆಕಾರಗಳನ್ನು ಬದಲಾಯಿಸ್ತಾ ಇರ್ತವೆ. ಆ ಬದಲಾಯಿಸುವ ಮೋಡಗಳ ಆಕಾರವನ್ನು ನೋಡ್ತಾ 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 ಆ ಮೋಡಗಳ ಹಿಂದಿರುವ ನೀಲಾಕಾಶವನ್ನು ನೋಡ್ತಾ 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 ನಾವು ಮತ್ತೆ ನಿರ್ಭಾವದ ಸ್ಥಿತಿಗೆ ಹೋಗ್ತೇವೆ. ಅಂದ್ರೇನು, ಆ ಮೋಡದಲ್ಲಿ, ಆ ಮೋಡದ ಆಕಾರ ನಿರಾಕಾರದಲ್ಲಿ ನಮ್ಮ ಕಣ್ಣಿನ ನೋಟ, ನಮ್ಮ ಮನಸ್ಸು ಅಲ್ಲಿ ಸಂಪೂರ್ಣವಾಗಿ ಸಂಲಗ್ನವಾದ ಕಾಲಕ್ಕೆ ನಮ್ಮ ಮನಸ್ಸು, ಇಂದ್ರಿಯ, ಭಾವ ಎಲ್ಲವೂ ಅಲ್ಲಿ ನಿಂತು ಬಿಡ್ತವೆ. ಯಾವಾಗ ಅಲ್ಲಿ ನಿಂತು ಬಿಡ್ತವೆ, ಅಲ್ಲಿ ಯಾವ ಭಾವನೆಗಳಿಗೂ ಅವಕಾಶವಿಲ್ಲ. ನಿರ್ಭಾವರಾಗಿ ತದೇಕವಾಗಿ ನೋಡ್ತೀವಿ. ಕಣ್ಣನ್ನು ಕೆಲವು ಸಲ ಮಿಟುಕಿಸೋದೂ ಇಲ್ಲ. ನೋಡುವುದರಲ್ಲೇ ನೋಡುವುದರಲ್ಲೇ ನಾವು ಸಮಯವನ್ನು ಕಳೆದು ಬಿಟ್ಟಿರ್ತೇವೆ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಹೋಗಿಬಿಟ್ಟಿರ್ತದೆ. ಅಂದ್ರೇನು, ನಾವೀಗ ನಾಲ್ಕು ಗಂಟೆಗೆ ನೀಲಾಕಾಶದ ಮೋಡಗಳನ್ನು ನೋಡ್ತಾ ಕುಳಿತುಕೊಂಡ್ರೆ, ಅಥವಾ ನೋಡ್ತಾ ನಮ್ಮ ಮನೆಯ ತಾರಸಿಯ ಮೇಲೆ, ಮಠದ ಆಶ್ರಮದ ತಾರಸಿಯ ಮೇಲೆ ಮಲಗಿಕೊಂಡು ಹಾಗೆಯೇ ಯೋಗ ಧ್ಯಾನ ಮಾಡ್ತಾ ನೀಲಾಕಾಶವನ್ನು ನೋಡ್ತಾ ಮಲಗಿಕೊಂಡ್ರೆ ಅದು ಕತ್ತಲೆ ಯಾವಾಗ ಆಗ್ತದೋ ಗೊತ್ತೇ ಆಗೋದಿಲ್ಲ. ಓ, ಆಗಲೇ ಕತ್ತಲೆ ಆಗಿಬಿಡುತ್ತಾ, ಮೂರು ಗಂಟೆ ಕಳೆದು ಹೋಗ್ತದೆ. ಅಂದ್ರೇನು, ಭಾವನೆಗಳು ಆಕಾಶವನ್ನು, ದೃಶ್ಯವನ್ನು, ಮೋಡಗಳನ್ನು, ಸಮುದ್ರವನ್ನು, ಅಲೆಗಳನ್ನು, ತೆರೆಗಳನ್ನು ನೋಡುವಾಗ ಉಂಟಾಗುವ ಭಾವನೆಗಳು ಬದಲಾಗ್ತಾ ಇರ್ತವೆ. ಮತ್ತು ಆ ನೋಟದಲ್ಲಿ, ಆ ದೃಶ್ಯದಲ್ಲಿ ನಾವು ತನ್ಮಯರಾಗ್ತೇವೆ, ನಮ್ಮನ್ನು ನಾವು ಮರಿತೇವೆ, ನಿರ್ಭಾವದ ಸ್ಥಿತಿಗೆ ಹೋಗ್ತೇವೆ.
ಈಗ ಒಂದು ಹೂವಿನ ಗಿಡ, ಗುಲಾಬಿ ಹೂವು, ಪುಟ್ಟ ಗುಲಾಬಿ ಗಿಡ, ಅದು ದೊಡ್ಡ ದೊಡ್ಡ ಎರಡು ಮೂರು ಗುಲಾಬಿ ಹೂವನ್ನು, ಕಡುಗೆಂಪಿನ ಗುಲಾಬಿ ಹೂವನ್ನು ಅರಳಿಸ್ಬಿಟ್ಟಿದೆ. ಏನು ಆನಂದದನ್ನು ನೋಡೋಕ್ಕೆ. ಎರಡೇ ಹೂವು ಅರಳಿದೆ ಪುಟ್ಟ ಗಿಡದೊಳಗೆ, ಮುಳ್ಳಿನ ಗುಲಾಬಿಯ ಗಿಡದೊಳಗೆ, ಸಸಿಯೊಳಗೆ ಎರಡು ಅತ್ಯಂತ ರೆಡ್ಡಾದ ಕೆಂಪು ಬಣ್ಣದ ಗುಲಾಬಿ ಹೂ ಅರಳಿದೆ. ಅದನ್ನು ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲವು. ನೋಡ್ತಾ ನಮ್ಮ ಮುಖದೊಳಗೆ ನಗೆ, ಮುಗುಳು ನಗೆ ಬಂದು ಬಿಡುತ್ತದೆ. ಆಹ್ಲಾದ. ಆ ಕೆಂಪು ಹೂವು ಅರಳಿದ ಗುಲಾಬಿಯ ನೋಟ, ನಮ್ಮ ಕಣ್ಣು ಆ ಬಣ್ಣದಲ್ಲಿ, ಆ ಕಡುಗೆಂಪಿನಲ್ಲಿ ನಿಮಗ್ನವಾಗಿ ಆ ಕ್ಷಣಕ್ಕೆ ನಮ್ಮ ಕಣ್ಣಿನಲ್ಲಿ ಮಿಂಚು, ನಮ್ಮ ಮುಖದಲ್ಲಿ ಮಿಂಚು, ನಾವು ಬೇರೇನನ್ನೂ ನೋಡದೆ ಆ ಗುಲಾಬಿ ಹೂವಲ್ಲೇ ನೋಡ್ತಾ ನೋಡ್ತಾ ತನ್ಮಯರಾಗಿ ಬಿಡುತ್ತೇವೆ. ಹೀಗೆ ಹೇಗೆ ಕ್ಯಾಮ್ರಾ ಜೂಮ್ ಆಗಿ ಬಿಡ್ತದಲ್ಲ, ಹಾಗೆ ನಮ್ಮ ಕಣ್ಣು ಗುಲಾಬಿ ಹೂವಿನಲ್ಲಿ ಆ ಬಣ್ಣದೊಳಗೆ, ಆ ತಾಜಾ ಹೊಸತನದಲ್ಲಿಯೇ ಅದು ಜೂಮ್, ಅದು ಅಲ್ಲೇ ಕೇಂದ್ರೀಕೃತವಾಗಿ ಬಿಡುತ್ತದೆ. ಆಗ ಕೂಡ ನಾವು ನಿರ್ಭಾವದ ಸ್ಥಿತಿಗೆ ಹೋಗ್ತೇವೆ. ಅಂದ್ರೇನು, ಭಾವನೆಗಳು ಏನಿದ್ದಾವೆ ಅವು ನಿರ್ಭಾವಕ್ಕೆ ಹೋದಾಗ, ಅವು ನೋಡುತ್ತಾ ನೋಡುತ್ತಾ ನಮಗೆ ಆನಂದವನ್ನು ಕೊಟ್ಟಾಗ, ನೋಡುವ ನೋಟದಲ್ಲಿ, ನೋಡುವ ಆನಂದದಲ್ಲಿ ತನ್ಮಯರಾಗ್ತಾ ನಮ್ಮನ್ನು ನಾವು ಮರಿತೇವೆ. ನಮ್ಮನ್ನು ನಾವು ಯಾವಾಗ ಮರಿತೇವೆ ಅಂದರೆ, ಆ ನೋಡುವ ದೃಶ್ಯದಲ್ಲಿ ಅದು ನಮ್ಮ ಮನಸ್ಸನ್ನು ಗಮನ ಸೆಳೆದ ಕಾಲಕ್ಕೆ ನಾವು ಅಲ್ಲಿಯೇ ತನ್ಮಯರಾಗಿ ಬಿಡುತ್ತೇವೆ. ಈಗ ಹಸಿರನ್ನು ನೋಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋಣ. ಹಸಿರು, ಕಡು ಹಸಿರು, ಹಚ್ಚನೆ ಹಸಿರು, ಅದು ಬಯಲಿನಲ್ಲಿ ಹಸಿರು ಹುಲ್ಲು ಬೆಳೆದಿದ್ದಿರ್ಬೋದು, ಗಿಡದ ತುಂಬ ಕೊಂಬೆ ರೆಂಬೆಗಳು ಕಾಣದ ಹಾಗೆಯೇ ಹಸಿರು ಚಿಗುರು ಬೆಳೆದದ್ದ ಪುಟ್ಟ ಅಥವಾ ದೊಡ್ಡ ಮರವಾಗಿರಬಹುದು, ಬಳ್ಳಿಯಾಗಿರಬಹುದು. ಆ ಹಸಿರನ್ನು ನೋಡುತ್ತಾ ನಾವು ಅಲ್ಲೇ ತನ್ಮಯರಾಗಿ ಬಿಡುತ್ತೇವೆ. ಅದು ಬಹಳ ನಮ್ಮ ಕಣ್ಣಿಗೆ, ಮನಸ್ಸಿಗೆ ಹಿತವನ್ನು ಉಂಟು ಮಾಡುತ್ತದೆ. ಯಾವಾಗ ಕಣ್ಣಿಗೆ ಮನಸ್ಸಿಗೆ ಹಿತವನ್ನು ಉಂಟು ಮಾಡುತ್ತದೆ, ನಾವು ಮತ್ತೆ ಅಲ್ಲಿಯೇ ತನ್ಮಯರಾಗ್ತೇವೆ. ಮತ್ತೆ ಅಲ್ಲಿ ಕೂಡ ನಮಗೆ ಯಾವುದೇ ಭಾವನೆಗಳು ಇರುವುದಿಲ್ಲ. ಯಾಕೆ? ಭಾವನೆಗಳ ಇಲ್ಲದ ಸ್ಥಿತಿಯಲ್ಲಿ ನಾವು ತನ್ಮಯರಾಗಿ ಬಿಟ್ಟಿರ್ತೇವೆ. ಅಲ್ಲಿ ಆ ಹಸಿರು, ಆ ಬಿಸಿಲು ಹಸಿರಿನ ಮೇಲೆ ಬಿದ್ದಂಥ ದೃಶ್ಯ ನಮ್ಮ ಕಣ್ಣು ಮನಸ್ಸನ್ನು ಸೆಳೆದು ನಾವು ಅಲ್ಲಿಯೇ ತದೇಕವಾಗಿ ಒಂದಾಗಿ ಬಿಡುತ್ತೇವೆ. ಯಾವಾಗ ನಾವು ಹಸಿರಿನ ದೃಶ್ಯದಲ್ಲಿ, ಆ ಬೆಳಗಿನ ಹಸಿರಿನ ದೃಶ್ಯದೊಳಗೆ, ಸೂರ್ಯನ ಬೆಳಕಿನಲ್ಲಿ ಹಸಿರು ಕಾಣುವ ನೋಟದಲ್ಲಿ ತನ್ಮಯರಾಗ್ತೇವೆ, ಆಗ ಅಲ್ಲಿ ಬೇರೆ ಭಾವನೆಗಳಿಗೆ ಅವಕಾಶ ಇರೋದೇ ಇಲ್ಲ.
ಇದು ಭಾವದಿಂದ ನಿರ್ಭಾವಕ್ಕೆ ಹೋಗುವ ಸ್ಥಿತಿ. ಅಂದ್ರೇನು? ಪ್ರಕೃತಿಯ ಭಿನ್ನ ಭಿನ್ನ ರೂಪಗಳು, ಭಿನ್ನ ಭಿನ್ನ ನೋಟಗಳು ಅವು ನಮಗೆ ಹಿತವಾಗಿದ್ದಾಗ ನಾವು ಅದರಲ್ಲಿ ಒಂದಾಗ್ತೇವೆ, ತನ್ಮಯತೆಯನ್ನು ಪಡಿತೇವೆ. ಇದರಿಂದ ನಮಗೇನಾಗುತ್ತದೆ? ಭಾವನೆಗಳು ಸುಂದರ ಆಗ್ತವೆ, ಮನಸ್ಸು ಸುಂದರ ಆಗ್ತದೆ, ಮನಸ್ಸು ಉತ್ಸಾಹ ಆಗ್ತದೆ. ನಮಗೆ ಹಿತವಾದದ್ದರಿಂದ ಆ ನೋಟದಲ್ಲಿಯೇ ನಾವು ಮತ್ತೆ ಮತ್ತೆ ತನ್ಮಯರಾಗಲು ಇಷ್ಟಪಡ್ತೇವೆ. ಸಮಯದ ಅಭಾವದಿಂದ ನಾವೇನು ಮಾಡ್ತೇವೆ? ಹಗಲು ರಾತ್ರಿಗಳು ಉಂಟಾದ ಆಗ ಏನು ಮಾಡ್ತೇವೆ? ಅನಿವಾರ್ಯವಾಗಿ ನಮ್ಮ ದೃಷ್ಟಿಯನ್ನು ಸಮುದ್ರದ ನೋಟದಿಂದ, ಆ ಹಸಿರಿನ ನೋಟದಿಂದ ಬದಲಿಸಿ ನಾವು ನಮ್ಮ ದೈನಂದಿನ ಜೀವನಕ್ಕೆ ಬರ್ತೇವೆ. ಅಂದ್ರೇನು? ಭಾವನೆಗಳು ನಾವು ನೋಡುವ ನೋಟಕ್ಕೆ ಅನುಗುಣವಾಗಿ ಬದಲಾವಣೆಗೊಳ್ಳುತ್ತವೆ. ಆ ಭಾವನೆಗಳು ನಮ್ಮ ಕಣ್ಣಿಗೆ ಮನಸ್ಸಿಗೆ ಹಿತವಾದಾಗ ನಾವು ಅಲ್ಲಿ ತನ್ಮಯರಾಗ್ತೇವೆ, ಬಹಿರ್ಜಗತ್ತನ್ನು ಮರಿತೇವೆ. ನಮ್ಮ ಬದುಕಿನ ಏನೆಲ್ಲ ದುಃಖಗಳು, ನೋವುಗಳು, ಸಂಕಟಗಳು ಇದ್ದರೂ, ನಾವು ಮಾಡಬೇಕಾದ ನೂರೆಂಟು ಸಾವಿರ ಕಾಯಕ ಕಾರ್ಯಗಳು ಇದ್ದರೂ ಅವೆಲ್ಲವನ್ನು ಮರೆತು ನಾವು ಈ ನೋಟದಲ್ಲಿ, ದೃಶ್ಯದಲ್ಲಿ ತನ್ಮಯರಾಗ್ತೇವೆ. ಯಾಕೆ ಅಂದರೆ ಆ ನೋಡುವ ನೋಟದಿಂದ ನಮಗೆ ಹಿತ ಇದೆ, ನಮಗೆ ಪ್ರಯೋಜನ ಇದೆ, ನಮಗೆ ಉಲ್ಲಾಸ ಇದೆ. ಅದನ್ನು ನೋಡಿದಷ್ಟು ನಮ್ಮಲ್ಲಿ ಉತ್ಸಾಹ ಹೆಚ್ಚುತ್ತದೆ. ಆದ ಕಾರಣ ಈ ಪ್ರಕೃತಿಯ ನೋಟ ನಮ್ಮಲ್ಲಿ ಮಕ್ಕಳ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಯಾವಾಗ ಮಕ್ಕಳ ಉತ್ಸಾಹ, ಸಂತೋಷ ನಮ್ಮಲ್ಲಿ ಇದು ಉಂಟು ಮಾಡ್ತದೆ, ಆಗ ಈ ನೋಟ ಯಾರಿಗೆ ಬೇಡ ರೀ ಅಲ್ವಾ? ಆ ಸಮುದ್ರದ ಅಲೆ ಅಲೆ ತೆರೆ ತೆರೆಗಳನ್ನು ನೋಡುವ ನೋಟ, ಅಥವಾ ಹೊಳೆ ಬ್ಯಾಕ್ ವಾಟರ್ ನಿಂತಿರ್ತದೆ, ಅಣೆಕಟ್ಟಿನ ಮೇಲೆ ಕುಳಿತಿರ್ತವೆ. ಆಲ್ಮಟ್ಟಿ ಅಣೆಕಟ್ಟಿರ್ಬೋದು, ತುಂಗಭದ್ರಾ ಅಣೆಕಟ್ಟಿರ್ಬೋದು, ಅಥವಾ ಲಿಂಗನಮಕ್ಕಿ ಅಣೆಕಟ್ಟಿರ್ಬೋದು. ಆ ಸೇತುವೆ ಮೇಲೆ ಕುಳಿತು ಆ ಅಲೆಗಳನ್ನು, ಸಾಗರೋಪಾದಿಯಲ್ಲಿ ನಿಂತ ನೀರಿನ ಅಲೆಗಳನ್ನು ನಾವು ನೋಡ್ತಾ ಕೂತಾಗ ಅಲ್ಲಿಯೇ ತನ್ಮಯರಾಗಿ ಬಿಡುತ್ತೇವೆ. ಮತ್ತಷ್ಟು ಮತ್ತಷ್ಟು ಬೇರೆ ಏನು ಬೇಡ, ಯಾವ ಜಂಜಡಗಳು ಯಾವ ಏನೇನೂ ಬೇಡ, ಆ ನೋಡುವುದರಲ್ಲೇ ನಾವು ತನ್ಮಯರಾಗಿ ಬಿಡುತ್ತೇವೆ. ಯಾಕೆ? ಅದು ನಮಗೆ ಹಿತ ಕೊಡ್ತದೆ. ನಾವು ಆ ಡ್ಯಾಮ್ನ, ಆಲ್ಮಟ್ಟಿ ಅಣೆಕಟ್ಟೆ ಡ್ಯಾಮ್ ಮೇಲೆ ಕುಳಿತು ಆ ಸಾಗರವನ್ನು ನೋಡ್ತಾ ಕೂತ ಕಾಲಕ್ಕೆ, ಸಾಗರೋಪಾದಿಯ ನಿಂತ ನೀರನ್ನು ನೋಡ್ತಾ ಕೂತ ಕಾಲಕ್ಕೆ ಆ ತಂಗಾಳಿ ಏನು ಬೀಸ್ತದಲ್ಲ, ಆ ತಂಪು ನಮ್ಮ ಸ್ಪರ್ಶ ಬಂದು ಮಾಡ್ತಾ ಇರ್ತದೆ. ಬಿಸಿಲಿದ್ದರೂ ಕೂಡ ಆ ತಂಪು ಏನು ನಮಗೆ ಸ್ಪರ್ಶ ಮಾಡ್ತದ, ಬಿಸಿಲಿನ ಅನುಭವ ಆಗೋದಲ್ಲ, ಆ ತಂಪು ಹಿತ ಅನಿಸುತ್ತೆ. ಒಂದು ತಂಪಿನ ಸ್ಪರ್ಶ ಹಿತ, ಇನ್ನೊಂದು ಕಣ್ಣುಗಳ ನೀರಿನ ನೀರಾಟ.
ಮತ್ತು ಆ ನೀರು ಸಮುದ್ರದೋಪಾದಿಯಲ್ಲಿ ಎಷ್ಟು ದೂರ ನೋಡಿದ್ರೂ ಹಬ್ಬಿದೆ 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 ಹಬ್ಬಿದೆ. ನೋಡುವ ಕಣ್ ಓಡುವ ವರವಿಗೆ ಸಾಗರದಂತೆ ಅಲೆ ಅಲೆ ಅಲೆಯಾಗಿ ಆಲಮಟ್ಟಿಯ ಅಣೆಕಟ್ಟು ಸಾಗರೋಪಾದಿಯಲ್ಲಿ ನಿಂತಿದೆ. ತುಂಗಭದ್ರಾ ಅಣೆಕಟ್ಟಿನ ನೀರು ಸಾಗರೋಪಾದಿಯಲ್ಲಿ ನಿಂತಿದೆ. ಲಿಂಗನಮಕ್ಕಿ ಅಣೆಕಟ್ಟೆಯ ನೀರು ಸಾಗರೋಪಾದಿಯಲ್ಲಿ ನಿಂತಿದೆ. ನಾವು ಅದನ್ನು ನೋಡುವುದರಲ್ಲಿ ತನ್ಮಯರಾಗಿ ಬಿಡುತ್ತೇವೆ. ಅಂದ್ರೇನು? ಅದು ಅಣೆಕಟ್ಟಿನ ನೀರಿನ ನೋಟ ಇರ್ಬೋದು, ಆ ಸಂದರ್ಭದ ಸಮಯ ಇರಬಹುದು. ಈ ಎಲ್ಲವೂ ಪ್ರಕೃತಿಯ ದೃಶ್ಯಗಳು ನಮ್ಮ ಮನಸ್ಸನ್ನು, ನಮ್ಮ ಕಣ್ಮನಗಳನ್ನು ಅವು ಸೂರೆಗೊಳ್ಳುತ್ತವೆ. ಅಲ್ಲಿಯೇ ನಾವು ನೋಡುತ್ತಾ ನಮ್ಮನ್ನು ನಾವು ಮರೀತೇವೆ. ಇದು ಪ್ರಕೃತಿಯ ದೃಶ್ಯಗಳು. ಈ ಪ್ರಕೃತಿಯ ದೃಶ್ಯಗಳು ಏನಿದಾವಲ್ಲ, ಇವು ನಮಗೆ ಉತ್ಸಾಹ, ಉಲ್ಲಾಸ, ಸಂತೋಷ, ಹಿತದ ಅನುಭವವನ್ನು ಉಂಟು ಮಾಡ್ತವೆ. ನಮ್ಮನ್ನು ನಿರ್ಭಾವದ ಸ್ಥಿತಿಗೆ ಕರೆದುಕೊಂಡು ಹೋಗ್ತವೆ. ನಾವು ಲೌಕಿಕದ ಜಂಜಡಗಳಿಂದ ದೂರ ಆಗ್ತೇವೆ. ಒಬ್ಬ ಅನುಭಾವಿ ತಾನು ಧ್ಯಾನ ಮಾಡ್ತಾ ಕುಳಿತಂಥ ಕಾಲದಲ್ಲಿ ಧ್ಯಾನಕ್ಕೆ ಯಾವ ಸ್ಥಿತಿಯಲ್ಲಿ ಹೋಗ್ತಾನೋ ಹಾಗೆ ಪ್ರಕೃತಿಯ ಈ ನೋಟಗಳನ್ನು ನೋಡುವಾಗ ಒಬ್ಬ ಅನುಭಾವಿ ಮಹಾತ್ಮ ಹೋಗುವ ಧ್ಯಾನಸ್ಥ ಸ್ಥಿತಿಗೆ ಈ ಪ್ರಕೃತಿಯ ದೃಶ್ಯಗಳು ಕೂಡ ನಮ್ಮನ್ನು ಕರೆದುಕೊಂಡು ಹೋಗುತ್ತವೆ. ನೋಡ್ತಾ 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 ನಮ್ಮನ್ನು ನಾವು ನೋಡುವುದನ್ನೇ ನೋಡುವ ವ್ಯಕ್ತಿ, ನೋಡುವ ನೋಟದ ವಸ್ತು, ನೋಡ್ತಾ ಇರುವ ಸಂದರ್ಭ ಮೂರೂ ಐಕ್ಯವಾಗಿ ಬಿಡುತ್ತವೆ. ಒಬ್ಬ ನಾನು ನೀರಿನ ಅಲೆಗಳನ್ನು ನೋಡ್ತಾ ಇದ್ದೇನೆ ಅನ್ನುವುದು ಒಂದು, ನಾನು ನೋಡ್ತಾ ಇರುವ ಸಾಗರೋಪಾದಿಯ ನೀರಿನ ಅಲೆಗಳು ಒಂದು, ಆ ಸಂದರ್ಭದಲ್ಲಿ ಆ ಕುಳಿತು ಆ ಕ್ಷಣದ ವರ್ತಮಾನ ಮತ್ತೊಂದು. ಈ ಎಲ್ಲ ಸಂದರ್ಭಗಳಲ್ಲಿ ನಾವೇನು ಮಾಡುತ್ತೇವೆ, ಈ ಮೂರನ್ನು ಮರೆತು ನಾವು ಕಾಲ, ದೇಶ, ಸಂದರ್ಭ, ವರ್ತಮಾನ ಇವೆಲ್ಲವನ್ನು ಮರೆತು ಕಾಲೈಕ್ಯರಾಗಿ ಬಿಡುತ್ತೇವೆ, ನಿಜೈಕ್ಯರಾಗಿ ಬಿಡುತ್ತೇವೆ. ಅದರಲ್ಲಿ ನಾವು ಒಂದಾಗಿ ಬಿಡುತ್ತೇವೆ, ತನ್ಮಯರಾಗಿ ಬಿಡುತ್ತೇವೆ. ಇದು ಒಬ್ಬ ಅನುಭಾವಿಗಳು, ಒಬ್ಬ ಮಹಾತ್ಮರು ಧ್ಯಾನಕ್ಕೆ ಕುಳಿತಾಗ ಯಾವ ಸ್ಥಿತಿ ಆನಂದಕ್ಕೆ ಹೋಗುತ್ತಾರೋ ಹಾಗೆ ಪ್ರಕೃತಿಯ ನೋಟ ಕೂಡ ನಮ್ಮನ್ನು ಆ ಆನಂದದ ಸ್ಥಿತಿಗೆ ಕರೆದುಕೊಂಡು ಹೋಗ್ತದೆ. ಲೌಕಿಕದಿಂದ ನಾವು ಸಂಪೂರ್ಣವಾಗಿ ದೂರ ಆಗ್ತೇವೆ. ನಮ್ಮ ಕಷ್ಟಗಳನ್ನು, ನಮ್ಮ ನೋವುಗಳನ್ನು, ನಮ್ಮ ದುಃಖಗಳನ್ನು, ನಮ್ಮ ಲೌಕಿಕವನ್ನು ಆ ಕ್ಷಣಕ್ಕೆ ನಾವು ಮರಿತೇವೆ. ಭಾವದಿಂದ ನಿರ್ಭಾವದ ಸ್ಥಿತಿಗೆ ಹೋಗ್ತೇವೆ, ಆಕಾರದಿಂದ ನಿರಾಕಾರದ ಸ್ಥಿತಿಗೆ ಹೋಗ್ತೇವೆ. ಇದು ಪ್ರಕೃತಿಯ ನೋಟ.
ಇದು ಸಮುದ್ರದ ಅಣೆಕಟ್ಟಿನ ನೀರಿನ ನೀಲಾಕಾಶದ ಮೋಡದ ದೃಶ್ಯಗಳ ನೋಟ ನಮಗೆ ತಂದುಕೊಡುವ ಹಿತವಾದ ಅನುಭವ ಇದೇ ಅನುಭವ. ಈ ಅನುಭವ ಮತ್ತು ಅನುಭಾವ ಏನಿದೆಯಲ್ಲ, ಆ ಬಹಳ ಅಂತರ ಇಲ್ಲ. ನೋಡ್ತಾ ನೋಡ್ತಾ ನಾವೆಲ್ಲಿಗೆ ಹೋಗ್ತೇವೆ? ಅನುಭವ ಏನಾಗ್ತದೆ? ಅನುಭಾವ ಆಗಿಬಿಡ್ತದೆ. ಅನುಭಾವ ಅಂದ್ರೇನು? ಭಾವ ಅನು. ನೋಡುವ ನೋಟದಲ್ಲಿ ಒಂದು ಭಾವ ಆಗ್ತದೆ. ಆ ಭಾವ ನೋಟವನ್ನು ಅನುಸರಿಸ್ತದೆ. ಅನುಸರಿಸಿದಾಗ ನಾವು ಅನುಭಾವದಲ್ಲಿ ತನ್ಮಯರಾಗಿ ಬಿಡುತ್ತೇವೆ. ಇದೇ ಅನುಭಾವ. ಅನುಭಾವ ಅಂದ್ರೆ ಏನು ಅಂದರೆ, ಭಾವ ಏನಿದೆ ಆ ಭಾವ ಆ ಪ್ರಕೃತಿಯನ್ನು ನೋಡ್ತದೆ. ಆ ನೋಟವನ್ನು ನಾವು ಅನುಸರಿಸ್ಕೊಂಡು ಪ್ರಕೃತಿಯನ್ನು ನೋಡ್ಕೊತ ಹೋಗ್ತೇವೆ. ನೋಡ್ಕೊತ ನೋಡ್ಕೊತ ಹೋಗ್ತಾ ಅದನ್ನು ನಾವು ಧಾರಣ ಮಾಡ್ತೇವೆ, ಅದನ್ನು ನಾವು ಧರಿಸ್ತೇವೆ. ಅದೇ ಅನುಭವ. ನಾವಲ್ಲಿ ತನ್ಮಯರಾಗ್ತೇವೆ, ಅದೇ ಅನುಭವ. ಇದೇ ಭಾವದಿಂದ ನಿರ್ಭಾವದ ಸ್ಥಿತಿಗೆ ಹೋಗುವ ದಿವ್ಯಾನುಭಾವ. ಈ ದಿವ್ಯಾನುಭಾವದ ಆನಂದ ಯಾರಿಗೆ ಬೇಡ? ಎಲ್ಲರಿಗೆ ಬೇಕು. ಇದನ್ನು ಕಷ್ಟ ಏನು ಇದನ್ನು ಪಡ್ಕೊಳ್ಳೋಕ್ಕೆ? ಯಾರು ಬೇಕಾದರೂ ಪಡ್ಕೋಬೋದು. ಆಕಾಶ ನೋಡೋಕೆ ನೂಕ್ ನುಗ್ಲೆ, ಸಮುದ್ರ ನೋಡೋಕೆ ನೂಕ್ ನುಗ್ಲೆ, ಸಮುದ್ರದ ಅಲೆಗಳನ್ನು ನೋಡುವುದಕ್ಕೆ ನೂಕ್ ನುಗ್ಲೆ. ಯಾರು ಬೇಕಾದರೂ ಸಮುದ್ರದ ಅಲೆಗಳನ್ನು ನೋಡ್ಬೋದು, ಯಾರು ಬೇಕಾದರೂ ಅಣೆಕಟ್ಟದ ಅಲೆಗಳನ್ನು ನೋಡಬಹುದು, ಯಾರು ಬೇಕಾದರೂ ನೀಲಾಕಾಶವನ್ನು ಮೋಡಗಳನ್ನು ನೋಡಬಹುದು. ಇಲ್ಲಿ ಬೇಕಾಗಿರುವುದು ಒಂದೇ, ಮನಸ್ಸು. ನಮಗೆ ಮನಸ್ಸಿದ್ರೆ ಆ ನೀಲಾಕಾಶವನ್ನು, ಆ ಮೋಡಗಳನ್ನು, ಸಮುದ್ರವನ್ನು, ತೆರೆಗಳನ್ನು, ಪ್ರಕೃತಿಯ ಸುಂದರ ದೃಶ್ಯಗಳನ್ನು ನಾವು ನಿತ್ಯ ನೋಡ್ತಾ ಗಮನಿಸ್ತಾ ಹೋದರೆ ಎಲ್ಲಿ ಜಗತ್ತಿನಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದರೂ ಇವೆ, ಬೇಕಾದಂಗೆ ಸೃಷ್ಟಿ ನಿರ್ಮಾಣವಾಗಿದೆ. ಅದಕ್ಕೇನು ಕಾಸು ಕೊಡಬೇಕಾಗಿಲ್ಲ, ದುಡ್ಡು ಕೊಡಬೇಕಾಗಿಲ್ಲ. ಬೇಕಾಗಿರೋದು ಒಂದೇ, ಮನಸ್ಸು. ನಮಗೆ ಮನಸ್ಸಿದ್ದರೆ ನಾವು ದಿವ್ಯಾನಂದವನ್ನು ಈ ಪ್ರಕೃತಿಯಲ್ಲಿ ಯಾವ ಕ್ಷಣಕ್ಕೆ, ಯಾವ ದಿನಕ್ಕೆ, ಯಾವ ವೇಳೆಗೆ ಬೇಕಾದರೂ ಕೂಡ ಪಡೆದುಕೊಳ್ಳಬಹುದಾಗಿದೆ. ಇಂಥ ದಿವ್ಯಾನಂದ ನಮ್ಮ ಬದುಕಿಗೆ ಸ್ಫೂರ್ತಿಯನ್ನು, ಉತ್ಸಾಹವನ್ನು, ಸಂತೋಷವನ್ನು, ಹಿತವನ್ನು, ಪ್ರೇರಣೆಯನ್ನು ಕೊಡ್ತದೆ. ನಮ್ಮ ಮುಂದಿನ ದೈನಂದಿನ ಜೀವನವನ್ನು ನಾವು ಉತ್ಸಾಹಶಾಲಿಯಾಗಿ, ಯಶಸ್ವಿಗಳಾಗಿ ನಾವು ಮುನ್ನಡೆಯುತ್ತೇವೆ. ಆದ ಕಾರಣ ಇಂತಹ ಪ್ರಕೃತಿಯ ನೋಟ ಕೇವಲ ನೋಟವಾಗಿ ಉಳಿಯುವುದಿಲ್ಲ. ಇದು ನಮ್ಮ ಪ್ರಗತಿಗೆ, ಇದು ನಮ್ಮ ಅಭಿವೃದ್ಧಿಗೆ, ನಮ್ಮ ಶ್ರೇಯಸ್ಸಿಗೆ ಇದು ಪೂರಕವಾಗ್ತದೆ, ಪ್ರೇರಣೆ ಆಗ್ತದೆ. ನಾವು ಹೆಚ್ಚು ಹೆಚ್ಚು ಸಾಧನೆಯನ್ನು ಮಾಡಲಿಕ್ಕೆ ಉತ್ಸ್ಫೂರ್ತಿಯನ್ನು ನಮ್ಮ ಮನಸ್ಸಿಗೆ, ನಮ್ಮ ವ್ಯಕ್ತಿತ್ವಕ್ಕೆ, ನಮ್ಮ ವ್ಯಕ್ತಿತ್ವದ ಚೈತನ್ಯಕ್ಕೆ ನಾವು ಪಡೆದುಕೊಳ್ಳುತ್ತೇವೆ. ಆದ ಕಾರಣ ಈ ಭಾವನೆಗಳು ಏನಿದೆ ಇದು ಸುಂದರ ಪ್ರಕೃತಿ ಆನಂದ, ಪ್ರಕೃತಿ ನಮ್ಮಲ್ಲಿ ತಾನೂ ಆನಂದವಾಗಿದೆ, ನಮ್ಮನ್ನು ಆನಂದವಾಗಿಡ್ತದೆ. ಇಲ್ಲಿ ಬೇಕಾಗಿರೋದು ಒಂದೇ, ಆ ನೋಡುವ ಮನಸ್ಸು. ಆ ನೋಡುವ ನೋಟದಲ್ಲಿ ಅದನ್ನು ಸಾಧಿಸಬೇಕಾದಂಥ ನಿನ್ನ ಮನಸ್ಸು ಮತ್ತು ನಿನ್ನ ಇಚ್ಛೆ, ನಿನ್ನ ಅಪೇಕ್ಷೆ ಇವು ಇದ್ದರೆ ಈ ಆನಂದವನ್ನು ಎಲ್ಲರೂ ಪಡೆದುಕೊಳ್ಳಬಹುದಾಗಿದೆ.